ತುಂಬಾ ಕಷ್ಟಪಟ್ಟು ನನ್ನ ಇಲ್ಲಿವರೆಗೂ ಓದಿಸ್ಲಿಕ್ಕೆ ಸಹಾಯ ಮಾಡಿದ್ರು.
ನಮ್ಮ ಮಗಳಿಗೆ ಹೇಳಿದ್ರೆ, ಏ ಹೆಣ್ಮಗಳು ಯಾಕೆ ಓದಿಸ್ತೀಯ, ಇನ್ನೊಂದು ಮನೆಗೆ ಹೋಗೋದು ಹಂಗೆ ಹಿಂಗೆ ಅನ್ನೋಕೊಂತಳ್ರಿ. ತೊಂದರೆ ಇದ್ದಾಗ ಅವ್ರ ಹತ್ರ ಇವ್ರ ಹತ್ರ ಹೋಗಿ ಕೈಕಾಲು ಮುಗಿದು ರೊಕ್ಕ ಹಣವನ್ನು ಕೇಳಿ ಆ ಹುಡುಗಿ ಕಾಲೇಜ್ ಫೀಸನ್ನು ಕಟ್ಟಿ ಓದಿಸ್ತಾ ಇದ್ದೀನಿ.
ಇನ್ನೂ 5 ಮಕ್ಕಳು ಮುರಾರ್ಜಿಯಲ್ಲಿ ಪಾಸ್ ಆಗಿದ್ದಾವೆ. ಅಬೌವ್ 95 ಮಾಡಿ ಮುರಾರ್ಜಿಯಲ್ಲಿ ಸೆಲೆಕ್ಷನ್ ಆಗಿದ್ದಾರೆ. ನಿಜವಾಗಲೂ ಅವರ ಪರಿಸ್ಥಿತಿ ಕಂಡು ಮನಸ್ಸಿಗೆ ಭಾಳ ನೋವಾಯಿತು. 100ಕ್ಕೆ 100 ಮನೆಗಳು ಕೊಡ್ತೀನಿ, 100ಕ್ಕೆ 100 ಅವರಿಗೆ ರಸ್ತೆಯನ್ನು ಹಾಕಿದ್ದೀನಿ, ರಸ್ತೆಯನ್ನು ಮಾಡಿಕೊಡ್ತೀನಿ, ಅವ್ರಿಗೆ ಪಟ್ಟಾನು ಮಾಡಿಕೊಡ್ತೀನಿ.
ಮಗಳ್ದು ಖುಷಿ ಆಗ್ತೈತೆ ರೀ. ಅದು ನಾವು ಹಿಂಗಾಗ್ಯಾವಂತ ನಮ್ಮ ಮಕ್ಳು ಹಂಗೆ ಆಗಾಕೆ ಹಚ್ಬಾರ್ದಂತ ನಾವು ನಾಲ್ಕು ಮಕ್ಳನ್ನ ಶಾಲಿಗೆ ಹಾಕಿ ಕಷ್ಟ ಬೀಳಾಕುಂತೇವೆ ರೀ ಅಷ್ಟೆ. ಭಿಕ್ಷೆ ಬೇಡ್ಕೊತನ ಬಂದಾರ ನಮ್ಮ ಅಪ್ಪವ್ರು ನಮ್ಮವ್ವರೇನಾಗ. ಊಟದ್ದು ಅದು ನಿಮ್ಮಂಥವ್ರ ಮನ್ಯಾಗ ಎಲ್ಲಾನ ಒಂದು ರೊಟ್ಟಿ ಎರಡು ರೊಟ್ಟಿ ಹೊಟ್ಟೆ ಹಸ್ವಾದ್ರೆ ಇಸ್ಕೊಂತೇವೆ ರೀ. ಅವ್ರು ಕೊಟ್ರೆ ಉಂಡು ಬರ್ತೇವೆ ರೀ, ಇಲ್ಲಿದ್ರೆ ಮನೆಗೆ ಬಂದು ಅಡ್ಗೆ ಮಾಡ್ಕೊಂಡು ಊಟ ಮಾಡ್ತೇವೆ ರೀ.
ಊಟದ ಏನಿಲ್ಲ ಸರ, ಬೆಳಗ್ಗೆ ಮಾಡಿ ಹೋಗಿರ್ತೇವೆ, ಮತ್ತು ರಾತ್ರಿ ಬಂದು ಊಟ ಮಾಡೋದೇ ರೀ.
ನಮ್ಮನ್ನು ಕೆಳಗೆ ಮ್ಯಾಗ ನೋಡ್ತಾರೆ ರೀ, ಜಾತಿ ನಮ್ದು ಇಂಥದ್ದು, ನಾವು ಇಂಥವ್ರು ಅಂತ ನಮ್ಮ ಬೇರೆ ಬೇರೆ ಥರ ನೋಡ್ತಾರೆ ರೀ ಸರ. ಆದರೂ ನಾವು ಏನು ಮಾಡೋಕ್ಕಾಗಂಗಿಲ್ಲ, ನಾವು ಹಿಂಗೆ ಅದೀವಿ ಅಂತೇಳಿ ನಾವು ಸುಮ್ಮ ನಮ್ಮ ಪಾಡಿಗೆ ನಾವು ಇರ್ತೀವಿ ರೀ.
ನಂಬಿಕೆ ಐತಿ ರೀ, ದೇವ್ರ ದಯದಿಂದ ಅವ್ರು ಮಾಡಿಕೊಟ್ರೆ ಅವರು ದೇವ್ರಂತ ಪೂಜೆ ಮಾಡ್ತೇವೆ ನೋಡ್ರಿ ನಾವು.
ಈಗ ನಮ್ಮ ಮಕ್ಳಷ್ಟು ಓದಕ್ಕೆ ಕುಂತಾರಲ್ರಿ, ಇನ್ನೂ ನಮ್ಗೆ ಸಾಗಿಸ್ಬೇಕು, ಇನ್ನೂ ಒಳ್ಳೇದು ರೀತಿ ಬರ್ಬೇಕಂದ್ರೆ ನಮ್ಗೊಂದು ನೆಲೆ ಇರಬೇಕು, ಮನೆ ಇರ್ಬೇಕು ರೀ. ನಮ್ಮ ಮನುಷ್ಯರಂಗೆ ನಾವು ಎಲ್ಲರ ಥರ ಮನುಷ್ಯರಂಗೆ ನಾವು ನೋಡ್ಬೇಕು ರೀ ಸರ ಅನ್ನೋದೊಂದು ಖುಷಿ ಸರ್. ಕಷ್ಟ ಆಗ್ತೈತಿ, ಖುಷಿನೂ ಆಗ್ತೈತಿ ಸರ ನಮಗೆ.
ಚಿನ್ನದ ಹುಡುಗಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹಜರತ್ ನದಾಫ್. ನಾನಿವತ್ತು ಶಿಗ್ಗಾಂವ್ ಏನು ಪಟ್ಟಣ ಇದೆ, ಶಿಗ್ಗಾಂವ್ ಪಟ್ಟಣದ ಮಾರುತಿ ನಗರದಲ್ಲಿದ್ದೇನೆ. ಶಿಗ್ಗಾಂವ್ ಪಟ್ಟಣದಲ್ಲಿ ಏನು ಅರಳಿದಂಥ ಒಂದು ಪ್ರತಿಭೆಯನ್ನು ನಾನಿವತ್ತು ಪರಿಚಯ ಮಾಡಿಕೊಡಲು ಒಂದು ಪ್ರಯತ್ನವನ್ನು ಕೂಡ ನಾವಿಲ್ಲಿ ಮಾಡ್ತಾ ಇದ್ದೇನೆ. ಕುಮಾರಿ ಲಕ್ಷ್ಮೀ ಗುಜಲೂರ್ ಅನ್ನುವ ಒಂದು ಅಲೆಮಾರಿ ಜನಾಂಗದ ವಿದ್ಯಾರ್ಥಿ. ಈ ವಿದ್ಯಾರ್ಥಿ ಅಂದರೆ 30 ವರ್ಷಗಳ ಇವರ ತಂದೆ ತಾಯಿ ಮತ್ತು ಇವರ ಏನು ಪರಿವಾರದ ಜೊತೆ ಇವರ ಸಮುದಾಯದ ಜನ ಇಲ್ಲಿ ಶಿಗ್ಗಾಂವಿ ಪಟ್ಟಣದ ಮಾರುತಿ ನಗರದಲ್ಲಿ 30 ವರ್ಷಗಳಿಂದ ಇಲ್ಲಿ ಕಾಲ ಕಳೀತಾ ಇದ್ದಾರೆ. ಹಾಗಾದರೆ ಈ ಒಂದು 30 ವರ್ಷದಲ್ಲಿ ಜೀವನವನ್ನು ಹೇಗೆ ಮಾಡ್ತಾ ಇದ್ದಾರೆ, ಇವರ ಪರಿಸ್ಥಿತಿ ಏನಿದೆ, ಸ್ವಾತಂತ್ರ್ಯ ಬಂದ ನಂತರವೂ ಭಾರತದ ಈ ಒಂದು ಅಲೆಮಾರಿ ಜನಾಂಗ 30 ವರ್ಷ ಆದರೂ ಇಲ್ಲಿ ಮೂಲಭೂತ ಸೌಕರ್ಯದಿಂದ ವಂಚಿತವಾಗಿದೆ. ಅದರಲ್ಲಿ ಕುಮಾರಿ ಲಕ್ಷ್ಮೀ ಗುಜಲೂರ್ ಅವರು ಇಂದು ಏನು ಈ ಒಂದು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಒಂದು ಮನೆಗಳಿಗೆ ಕನಿಷ್ಠ ಪಕ್ಷ ಸರ್ಕಾರದಿಂದ ಬರುವಂಥ ಯಾವುದೇ ಸೌಲಭ್ಯಗಳು ಇಲ್ಲ. 30 ವರ್ಷಗಳಿಂದ ಇಲ್ಲಿ ಜೀವನವನ್ನು ನಡೆಸ್ತಾ ಬಂದರೂ ಇವರಿಗೆ ಸರ್ಕಾರದಿಂದ ಬರುವಂಥ ಏನು ವಿದ್ಯುತ್ ಇರ್ಬೋದು, ನೀರು ಇರ್ಬೋದು, ಇಲ್ಲಿನ ಚರಂಡಿ ವ್ಯವಸ್ಥೆ ಇರ್ಬೋದು, ರಸ್ತೆ ಇರ್ಬೋದು, ಯಾವುದೇ ಕನಿಷ್ಠ ಒಂದು ಸೌಕರ್ಯವನ್ನು ಕೊಡಲು ಕೂಡ ಇಲ್ಲಿ ಮುಂದಾಗಿಲ್ಲ. ಇದರಲ್ಲಿ ಕಲಿತಂಥ ಏನು ಲಕ್ಷ್ಮೀ ಗುಜಲೂರ್ ಈ ವಿದ್ಯಾರ್ಥಿ ಇದ್ದಾಳೆ. ಇವತ್ತು ಏನು ಬಾಗಲಕೋಟೆಯ ತೋಟಗಾರಿಕಾ ಒಂದು ವಿಶ್ವವಿದ್ಯಾಲಯದ ಚಿನ್ನವನ್ನು ಪಡೆದಿದ್ದಾಳೆ. ಅಂದರೆ SC ST ವಿಭಾಗದಲ್ಲಿ ನಮ್ಮ ರಾಜ್ಯಪಾಲರಿಂದ ಒಂದು ಚಿನ್ನವನ್ನು ಪಡೆದುಕೊಂಡು ಲಕ್ಷ್ಮೀ ಗುಜಲೂರಿಂದ ಕಲಿಯುವುದಂತೂ ಬಹಳನೇ ಇದೆ. ಹಾಗಾದರೆ ಇವರ ಬದುಕು ಹೇಗಿದೆ, ಇವರ ತಂದೆ ತಾಯಿ ಯಾವ ರೀತಿ ಜೀವನವನ್ನು ನಡೆಸ್ತಾ ಇದ್ದಾರೆ ಅನ್ನುವುದನ್ನು ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ನಮ್ಮ ಹೆಸರು ನಾಗಪ್ಪ ಹುಲಿಗೆಪ್ಪ ಗುಜಲೂರು ಅಂತೇಳಿ. ನಾವು ಸರಿಸುಮಾರು ಶಿಗ್ಗಾಂವ ಪಟ್ಟಣದಾಗ 30 ವರ್ಷಗಳಿಂದ ಇಲ್ಲಿ ವಾಸ ಮಾಡ್ತಾ ಇದ್ದೇವೆ ರೀ. ನಮ್ಮದು ಹಿಂದೂ ವಾಲ್ಮೀಕಿ ಸಮುದಾಯಕ್ಕೆ, ಅಂದರೆ ದುರ್ಮುರಿಗೆ ಹಿಂದೂ ವಾಲ್ಮೀಕಿ ಅಂತೇಳಿ ನಾವು ಇದ್ರೊಳಗೆ ಬರ್ತೀವಿ ಸರ್. ನಮ್ಮ ಮಗಳು ಲಕ್ಷ್ಮೀ ಗುಜಲೂರು ಫಸ್ಟಿಗೆ ಮೊರಾರ್ಜಿ ಶಾಲೆಗೆ ಆಯ್ಕೆಯಾಗಿ ಅಲ್ಲಿ ಶಾಲೆಗೆ ಟಾಪರ್ ಆಗಿದ್ಲು. ಆಮೇಲೆ BA ಸೈನ್ಸ್ನೊಳಗೂ 95% ಮಾಡಿ, ಆಮೇಲೆ ಅದು ಧಾರವಾಡದಲ್ಲಿ ಸೃಷ್ಟಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿ, ಅಲ್ಲಿಂದ CET ಬರೆದು BSc ತೋಟಗಾರಿಕೆ ಇದ್ರೊಳಗೆ ಸೆಲೆಕ್ಟಾಗಿ ಹರ್ಬಾವಿಯಲ್ಲಿ 4 ವರ್ಷ ವ್ಯಾಸಂಗ ಮಾಡಿ, ಅಲ್ಲಿ ಒಂದು ಉನ್ನತ ಶ್ರೇಣಿಯೊಂದಿಗೆ SC STಗೆ ಕೊಡಮಾಡುವ ಈ ಒಂದು ಡಾಕ್ಟರ್ BR Ambedkar ಅವರ ಚಿನ್ನದ ಪದಕವನ್ನು ಮೊನ್ನೆ 14ನೇ ಘಟಿಕೋತ್ಸವ, ಬಾಗಲಕೋಟೆ ಯೂನಿವರ್ಸಿಟಿ 14ನೇ ಘಟಿಕೋತ್ಸವದಲ್ಲಿ ರಾಜ್ಯಪಾಲರಿಂದ ನನ್ನ ಮಗಳ ಸನ್ಮಾನವನ್ನು ಸ್ವೀಕಾರ ಮಾಡಿದ್ದಾಳೆ.
ಎಲ್ಲಿ ಮಾಡಿದಲ್ರಿ?
ನನ್ನ ಹೆಸರು ಲಕ್ಷ್ಮೀ ನಾಗಪ್ಪ ಗುದ್ಲೂರ್. ನಮ್ಮ ತಂದೆ ಹೆಸರು ನಾಗಪ್ಪ ಮತ್ತು ನಮ್ಮ ತಾಯಿ ಹೆಸರು ಫಕೀರಮ್ಮ. ನಾನಿಲ್ಲಿ ಬಾಗಲಕೋಟೆ ವಿಶ್ವವಿದ್ಯಾಲಯದಲ್ಲಿ ಮೊನ್ನೆ 14ನೇ ಘಟಿಕೋತ್ಸವದಲ್ಲಿ ಭಾರತ ರತ್ನ ಡಾಕ್ಟರ್ BR Ambedkar ಅವರ ಇದು ಚಿನ್ನದ ಪದಕವನ್ನು ಪಡೆದಿರ್ತೇನೆ. ಅಂದ್ರೆ SC STದಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿದ್ದಕ್ಕೆ. ಇವಾಗ ಇಲ್ಲಿ MSc ವಿದ್ಯಾಭ್ಯಾಸನ ಮುಂದೆ ಮಾಡ್ತಿದ್ದೀನಿ. ಅಂದ್ರೆ ಒಂದು ವಿಷಯ ಏನಂತಂದ್ರೆ ನಮ್ಮ ತಂದೆ ತಾಯಿ ತುಂಬಾ ಅಂದ್ರೆ ಅವರು ತುಂಬಾ ಕಷ್ಟಪಟ್ಟು ನನ್ನ ಇಲ್ಲಿವರೆಗೂ ಓದಿಸ್ಲಿಕ್ಕೆ ಸಹಾಯ ಮಾಡಿದ್ರು. ಅಂದ್ರೆ ಪ್ರತಿದಿನ ಅವರು ಹಳ್ಳಿ ಹಳ್ಳಿಗೆ ಅಡ್ಡಾಡ್ಕೊಂಡು ಬಂದ್ರೆ ಬಂದ್ಬಿಟ್ಟು ಬರ್ತಾರ. ಅಂದ್ರೂ ಕೂಡ ನಮ್ಗೆ ನಾವ್ 4 ಜನ ಮನೇಲಿ ಮಕ್ಕಳು, ಬಟ್ ಅಂದ್ರು ಇಷ್ಟೆಲ್ಲ ಕಷ್ಟ ಇದ್ರು ಕೂಡ ನಮ್ಗೆ ಯಾರಿಗೆ ಒಬ್ರಿಗೂ ಕೂಡ ಶಿಕ್ಷಣದಿಂದ ವಂಚಿತರಾಗ್ಲಿ ಬಿಡ್ಲಿಲ್ಲ. ಯಾಕಂದ್ರೆ ನಾವು ಈ ತರ ದಿನ ಪ್ರತಿದಿನ ಹೋಗೋದು ಬರೋದಾಗತ್ತೆ, ಬಟ್ ಆದ್ರೆ ನಿಮ್ಗೂ ಮುಂದ್ ಇದೇ ಆಗೋದ್ ಬೇಡ, ನೀವಾದ್ರೂ ಒಂದ್ ಒಳ್ಳೆ ಕೆಲ್ಸ ತಗೊಂಡು ಚೆನ್ನಾಗ್ ಮುಂದೆ ಜೀವನದಲ್ಲಿ ಒಳ್ಳೆ ಒಂದ್ ಸ್ಥಾನಕ್ಕೆ ಏರ್ಲಿ ಅಂತೇಳಿ ತುಂಬಾ ಅವ್ರು ಅಷ್ಟೆಲ್ಲ ಕಷ್ಟಪಟ್ಟು ನಮ್ಗೆ ಶಿಕ್ಷಣಕ್ಕೆ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ.
ನಂದು ಡಿಗ್ರಿ ಮುಗ್ದೈತ್ರಿ. ಆ ಟೈಮ್ನೊಳಗೆ ನಾನು ಯಾವ್ದಾರು ಒಂದು ಕೆಲಸ ಮಾಡ್ಬೋದಿತ್ತು ರೀ. ನನಗೆ ಹಿಂದೆ ಯಾರೂ ಹೇಳ್ಕೊಡೋಕೆ ಇಲ್ದಿದ್ದ, ಗೈಡೆನ್ಸ್ ಇಲ್ದಿದ್ದಕ್ಕೆ ನಾನು ಯಾವುದೇ ಒಂದು ತೊಗೊಳಕ್ಕಾಗಲಿಲ್ಲ.
ಮದುವೆ ಆಗಿ ಮಕ್ಕಳನ್ನಾರ ಚೆಂದಾಗಿ ಓದಿಸ್ಬೇಕು ಅನ್ನೋ ಒಂದು ಛಲ ನನ್ನ ಹತ್ರ ಇದಾಗಿದ್ಕ ನಮ್ಮ ಮಗಳಿಗೆ ಹೇಳಿದ್ರಿ, ಏ ಹೆಣ್ಮಗಳು ಯಾಕೆ ಓದಿಸ್ತೀಯ, ಇನ್ನೊಂದು ಮನೆಗೆ ಹೋಗೋದು ಹಂಗೆ ಹಿಂಗೆ ಅನ್ನೋಕೊಂತಳ್ರಿ. ಆದ್ರೆ ನಾನು ಎಲ್ಲರ ಯಾರ ಮಾತು ಕೇಳ್ದನ ನನ್ನ ಮಗಳು ಚೆಂದಾಗಿ ಓದಲಿ, ಆಕೆ ಏನಾರ ಹೆಸ್ರು ಮಾಡಲಿ, ನಾಳೆ ನಮಗೇನು ಮಾಡಿಕೊಳ್ಳಿಲ್ಲ ಅಂದರೂ ಇಂಥವ್ರ ಮಗಳು, ಈ ನಾಗಪ್ಪನ ಮಗಳು ಈ ಹಿಂಗೆ ಚೆನ್ನಾಗಿ ಓದಿ ಹಿಂಗೆ ಕೆಲಸ ಮಾಡಕ್ಕೆ ಕುಂತಾಳೆ, ನೌಕರಿ ತೊಗೊಂಡಾಳೆ ಅಂತೇಳಿ ಹೆಸರು ಮಾಡಿದ್ರೆ ಸಾಕಂತೇಳಿ ನಾನು ಓದಿಸ್ತಾ ಇದ್ದೀನಿ ಸರ್.
ಮತ್ತಂದ್ರೆ ನಾವಿರೋದೀಗ ಸದ್ಯ ಅಂತಂದ್ರೆ ಸ್ವಂತ ಇದು ಜಾಗ ಕೂಡ ಇಲ್ಲ ಅಂದ್ರೆ ವಾಸಿಸ್ಲಿಕ್ಕೆ. ಬಟ್ ನಾವೇ ಅಲ್ಲಿ ಸರ್ಕಾರಿ ಇದೊಂದು ಜಾಗದೊಳಗ ವಾಸ ಮಾಡ್ತಿದೀವಿ.
ಆದರೆ ನಾವು ಭಾಳ ಬಡತನದಿಂದ ಬಂದವರು. ಫಸ್ಟು ನಾವು ಬೊಂಬೈ ಮಿಠಾಯಿ ವ್ಯಾಪಾರ ಮಾಡ್ತಾಯಿದ್ವಿ. ಇವಾಗ ಗೌರ್ಮೆಂಟ್ ಅದನ್ನು ಬ್ಯಾನ್ ಮಾಡೈತಿ. ಯಾಕಂದರೆ ಬಣ್ಣ ಅದರೊಳಗೆ ಹಾಕಿ ಮಾರಾಟ ಮಾಡುವಂತಿಲ್ಲ ಅಂತೇಳಿ ಹೇಳಿದ್ರಿಂದ ನಾವೀಗ ಊರು ಹಳ್ಳಿಹಳ್ಳಿಗೆ ಹೋಗಿ ವ್ಯಾಪಾರನ ಮಾಡಿಕೊಂಡು ನಮ್ಮ ಜೀವನ ಮಾಡ್ಕೊತ ಅದರಲ್ಲೇ ನನ್ನ ಮಗಳನ್ನ ಓದಿಸ್ತಾ ಇದ್ದೆ. ಒಂದು ದಿನಕ್ಕೆ ಒಂದು 30 ಕಿಲೋಮೀಟ್ರ್ 40 ಕಿಲೋಮೀಟ್ರು ಮೊದಲಿಗೆ ಸೈಕಲ್ ತೊಗೊಂಡು ಹೋಗ್ತಿದ್ರಿ. ಇವಾಗ ಗೌರ್ಮೆಂಟ್ ವತಿಯಿಂದ ಒಂದು ಸಹಾಯಧನದ ರೂಪದಲ್ಲಿ ನಮಗೆ ಸಬ್ಸಿಡಿ ರೂಪದಾಗ ಒಂದು ಬೈಕ್ಸಿಕಲ್ ಕೊಟ್ಟಿದ್ದಾರೆ. ಆ ಒಂದು ಬೈಕ್ ತೊಗೊಂಡು ನಾ ವ್ಯಾಪಾರನ ಮಾಡ್ತಾಯಿದ್ದೆ. ಇವಾಗ ಪ್ಲಾಸ್ಟಿಕ್ ಐಟಮು ಮತ್ತು ಸ್ಟೇಷ್ನರಿ ವ್ಯಾಪಾರ, ಆಮೇಲೆ ಬಾಂಡೆ ಸಾಮಾನು ವ್ಯಾಪಾರ, ಹಳ್ಳಿ ಹಳ್ಳಿಗೆ ಸುತ್ತಾಡ್ಕೊಂಡು ವ್ಯಾಪಾರ ಮಾಡ್ಕೊಂಡು ನನ್ನ ಜೀವನ ನಾನು ಮಾಡ್ತಾಯಿದ್ದೇನೆ. ಅದರಲ್ಲಿ 4 ಮಕ್ಕಳನ್ನು ಓದಿಸ್ಕೊಂಡು ಹಿರಿಯಳನ್ನು ಬಾಗಲಕೋಟೆ ಯೂನಿವರ್ಸಿಟಿ ಒಳಗೆ ಇವಾಗ MSc horticulture 1ನೇ ವರ್ಷ ಪೂರೈಸ್ತಾ ಇದ್ದಾಳೆ. ಇನ್ನೂ ಒಂದು ವರ್ಷ ಐತಿ. ನಾವು ಭಾಳ ಬಡವರಿಂದ ಆಕೆಗೆ ಕಾಲೇಜಿಗೆ ಫೀಸ್ ಆಗಲಿ ಅಥವಾ ಹಾಸ್ಟೆಲ್ ಅಡ್ವಾನ್ಸ್ ಕಟ್ಟೋದಾಗಲಿ ತೊಂದರೆ ಇದ್ದಾಗ ಅವ್ರ ಹತ್ರ ಇವ್ರ ಹತ್ರ ಹೋಗಿ ಕೈಕಾಲು ಮುಗಿದು ರೊಕ್ಕ ಹಣವನ್ನು ಕೇಳಿ ಆ ಹುಡುಗಿ ಕಾಲೇಜ್ ಫೀಸನ್ನು ಕಟ್ಟಿ ಓದಿಸ್ತಾ ಇದ್ದೀನಿ. ಭಾಳ ತುಂಬ ಬಡತನದ ಇದ್ದೇವೆ. ನಾವಿರೋದು ಸುಮಾರು 18 ಮನೆತನದವ್ರು ಇದ್ದೇವೆ ಇಲ್ಲಿ ನಮ್ಮ ಸಮುದಾಯದವರು. ಇವಾಗ 30 ವರ್ಷದಿಂದನೂ ಇದ್ರೂ ಯಾವುದೇ ಒಂದು ಸ್ವಂತ ಜಾಗ ಅನ್ನೋದಿಲ್ಲ, ನಮ್ಮ ಪಟ್ಟಾನೂ ಇಲ್ಲ, ಏನಿಲ್ಲ. ಇವಾಗ ಶಾಸಕರಿಗೆ ನಾವು ಹೋಗಿ ಭೇಟಿ ಆದಾಗ ಈಗ ಮಾಡಿಕೊಡ್ತೇವೆ ಅಂತೇಳಿ ಶಾಸಕರು ನಮ್ಮನ್ನು ಹೇಳಿದ್ದಾರೆ. ಹಾಗಾಗಿ ಶಾಸಕರ ಮೇಲೆ ಭರವಸೆ ಇಟ್ಕೊಂಡು ನಾವು ಕಾಲ ಕಳೀತಾ ಇದ್ದೀವಿ.
ನಮ್ಮಲ್ಲಿ ಬಾಬು ಜಗಜೀವನ್ ರಾವನ್ ಭವನ ಅಂತಿದೆ, ಅದರ ಪಕ್ಕಕ್ಕೆ ಖಾಲಿ ಇರೋ ಜಾಗದಲ್ಲಿ ಸ್ವಲ್ಪ ಅಲೆಮಾರಿ ಜನಾಂಗದ ಕುಟುಂಬಗಳಿದಾವೆ. ಪಾಪ ಅವ್ರಿಗೆ ಮನೆ ಇಲ್ಲ, ಕರೆಂಟ್ ಇಲ್ಲ, ರಸ್ತೆ ಇಲ್ಲ. ಸುಮಾರು 30 ವರ್ಷದಿಂದ ಅಲ್ಲಿ ಬದುಕ್ತಾ ಇದ್ದಾರೆ ಅವರು. ಅಂಥ ಒಂದು ವಾತಾವರಣದಲ್ಲಿ ಆ ಲಕ್ಷ್ಮಿ ಅನ್ನೋ ತಂಗಿ ನಮ್ಮ ರಾಜ್ಯಕ್ಕೆ ಮತ್ತು ಅದು ನಮ್ಮ ಬಾಗಲಕೋಟೆ ಯೂನಿವರ್ಸಿಟಿಯಲ್ಲಿ ಗೋಲ್ಡ್ ಮೆಡಲ್ ತೊಗೊಂಡಿದ್ದು ನಿಜವಾಗ್ಲೂ ನಮ್ಮ ಶಿಗ್ಗಾಂವ್ ಸೌಂದರ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ದೊಡ್ಡ ಹೆಮ್ಮೆಯ ವಿಚಾರ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನಾನೇ ಪರ್ಸ್ನಲಿ ನಾನು ಅವಳು ಗೋಲ್ಡ್ ಮೆಡಲ್ ತಗೊಳ್ಳೋ ಪೂರ್ವದಲ್ಲಿ ಹೋಗಿದ್ದೆ. ಅಲ್ಲಿ ಹೋಗಿ ಅವರ ಸಮಸ್ಯೆಗಳನ್ನೆಲ್ಲ ನಾನು ಆಲಿಸಿದ್ದೆ ಮತ್ತು ನನ್ನ ಕೈಲಿ ಆದಷ್ಟು ಸಹಾಯನೂ ಮಾಡಿದ್ದೆ, ಅವ್ರು ಕರೆಂಟು ಕೊಡಿಸಿದ್ದೆ. ಈಗ ನಾನು ಮಾನ್ಯ ತಹಸೀಲ್ದಾರ್ ಅವ್ರಿಗೆ ಮಾತಾಡಿ, DC ಅವ್ರಿಗೆ ಮಾತಾಡಿ ಅದನ್ನು ಪಟ್ಟಾ ಮಾಡಿಸಿ ಅವ್ರಿಗೆ ಮನೆಯೂ ಕೊಡ್ತಾಯಿದ್ದೀನಿ. ನಾನು ಹೇಳ್ತೀನಿ, ಶಿಗ್ಗಾಂವ್ ಸೌಂದರ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮ ಕಣ್ಣಿಗೆ ಒಂದೇ ಕಂಡಿದೆ, ಅದು 20,000 ಕುಟುಂಬಗಳಿಗೆ ಪಟ್ಟ ಕೊಡುವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ಪ್ರತಿ ಗ್ರಾಮದಲ್ಲಿ ನಿಮ್ಗೆ ಆಶ್ಚರ್ಯ ಆಗ್ತೈತಿ, ಅಲ್ಲಿಪುರ ಅಂತ ಗ್ರಾಮದಲ್ಲಿ 900 ಮನೆಗಳು ಅನಧಿಕೃತ ಅದಾರ. ಇನ್ನೂ ಇಲ್ಲೇ ನಿಮ್ಮದು ಮೂಕ ಬಸರಿಕಟ್ಟಿ ಅಂತ ಗ್ರಾಮ ಇದೆ, 400 ಮನೆಗಳಿಗೆ ದಾಖಲೆನೇ ಇಲ್ಲ. ನಾವು ಸರ್ವೆ ಮಾಡಿದಾಗ ಶಿಗ್ಗಾಂವ್ ಸುಂದರ ವಿಧಾನಸಭಾ ಕ್ಷೇತ್ರದಲ್ಲಿ ಲಕ್ಷ್ಮೀ ಗುಜ್ಜೂರಂಥ ಮನೆಗಳು 20,000 ಮನೆಗಳದಾವು. ಅದರಲ್ಲಿ ಅಂಥದ್ರಲ್ಲೂ ಈ ಪಾಪ ತಂಗಿ ಮನೆ ಇಲ್ಲ. ಈಗ ಮಳೆ ಬರ್ತಾ ಇದೆಯಲ್ಲ, ಎಲ್ಲ ಅರ್ಲಾಕ್ ಕುಂತಾರೆ. ಅವಳು ಒಂದೇ ಅಲ್ಲ, ಮೊನ್ನೆ ನಾನು ಸನ್ಮಾನ ಮಾಡಕ್ಕೆ ಹೋಗಿದ್ದೆ, ಇನ್ನೂ 5 ಮಕ್ಕಳು ಮುರಾರ್ಜಿಯಲ್ಲಿ ಪಾಸ್ ಆಗಿದ್ದಾವು. ಅಬೌವ್ 95 ಮಾಡಿ ಮುರಾರ್ಜಿಯಲ್ಲಿ ಸೆಲೆಕ್ಷನ್ ಆಗಿದ್ದಾರೆ. ನಿಜವಾಗ್ಲೂ ಅವರ ಪರಿಸ್ಥಿತಿ ಕಂಡು ಮನಸ್ಸಿಗೆ ಭಾಳ ನೋವಾಯಿತು. ಮುಂದಿನ ದಿನಗಳಲ್ಲಿ ನಾನು ಅವರಿಗೆ ಮನೆಯನ್ನು ಹಾಕಿಕೊಡ್ತಾ ಇದ್ದೀನಿ, ಕರೆಂಟ್ ಹಾಕಿದ್ದೇನೆ, ಅದನ್ನು ಪಟ್ಟ ಮಾಡಿಕೊಡ್ತೀನಿ, ಅಲ್ಲಿ ರೋಡು ಮಾಡಿಕೊಡ್ತೀನಿ. ಅಂತಲ್ಲಿ ಯಾವ್ಯಾವ ಕಷ್ಟದಲ್ಲಿರುವಂಥ ಜನರಿಗೆ ನಾನು ಪ್ರಾಮಾಣಿಕವಾಗಿ ಸ್ಪಂದಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ. 100ಕ್ಕೆ 100 ಮನೆಗಳು ಕೊಡ್ತೀನಿ, 100ಕ್ಕೆ 100 ಅವರಿಗೆ ರಸ್ತೆಯನ್ನು ಹಾಕಿದ್ದೀನಿ, ರಸ್ತೆಯನ್ನು ಮಾಡಿಕೊಡ್ತೀನಿ, ಅವ್ರಿಗೆ ಪಟ್ಟಾನು ಮಾಡಿಕೊಡ್ತೀನಿ.
ಯಾವ ಒಂದು ಸ್ಥಳೀಯ ಶಾಸಕರು ಇಷ್ಟು ದಿನ ಇದ್ದರೂ ನಾವು ಅವ್ರನ್ನ ಭೇಟಿ ಆದ್ರೂ ಸಹ ನಮ್ಮ ಓಣಿಗೆ ಬಂದು ನಮ್ಮನ್ನು ಕಷ್ಟ ಸುಖ ವಿಚಾರ ಮಾಡಿಲ್ಲ. ನಮ್ಮ ಪಠಾಣ್ ಸಾಹೇಬ್ರು ಬಂದು ನಮ್ಮ ಕಷ್ಟ ಸುಖ ವಿಚಾರ ಮಾಡಿ ನಮ್ಗೆ ಧೈರ್ಯ ತುಂಬಿ ಈ ಜಾಗವನ್ನು ನಾವು ಸದ್ಯದೊಳಗೆ ನಿಮ್ಗೆ ಪಟ್ಟ ಮಾಡಿಕೊಡ್ತೇವೆ ಅಂತೇಳಿ ಧೈರ್ಯ ತುಂಬಿ ಹೇಳಿ ಹೋಗಿದ್ದಾರೆ. ಆದ್ದರಿಂದ ನಾವು ಭಾಳಷ್ಟು ಧೈರ್ಯವಾಗಿ ಜೀವನ ಮಾಡ್ತಾಯಿದ್ದೀವಿ ಸರ್. ಬಾಗಲಕೋಟೆ ಹೋಗ್ಬೇಕಾಗಿತ್ತು ರೀ. ಅಲ್ಲಿ 14ನೇ ಘಟಿಕೋತ್ಸವ ನಮ್ಮ ಹುಡುಗಿಗೆ ಚಿನ್ನದ ಪದಕ ಪ್ರದಾನ ಮಾಡೋದು ಒಂದು ಇದು ಇತ್ತು ರೀ. ಆವಾಗ ಭಾಳ ಚಿಂತೆ ಮಾಡೋಕೆ ಕುಂತಿದ್ದೆ. ಆವಾಗ ನಮ್ಮ ಮನೆಯವರು ತಂಗಿ ಗಂಡನ ಅವನು ಮಾವ ನಾನು ಒಂದು 500 ರೂಪಾಯಿ 1000 ಕೊಡ್ತೇನೆ ಅಂತ ಅಂದು ಹೇಳ್ದೆ. ಆಮೇಲೆ ನಮ್ಮ ಮನೆಯವರು ತಮ್ಮ ಮಂಜು ಅಂತೇಳಿ ಅವನು, ಮಾವ ನೀವು ಬಸ್ಸಿಗೆ ಹೋದ್ರೆ ಹೋಗಿ ಫಂಕ್ಷನ್ ಮುಟ್ಟೋಕ್ಕಾಗಿಲ್ಲ, ಅದೆಲ್ಲ ಮುಗಿದ ಮೇಲೆ ಹೋಗ್ತೀರಿ ನೀವು ಅಂಥೇಳಿ ಗಾಡಿ ಬಾಡಿಗೆ ಮಾಡಿ ಅವನು ಒಂದಿಷ್ಟು ದುಡ್ಡಿನ ವ್ಯವಸ್ಥೆ ಮಾಡಿ ನಮ್ಗೆ ಕಳಿಸ್ಕೊಟ್ರಿ. ಅವ್ರಿಗೆ ಅವ್ರ ಸಹಾಯ ನಾವು ಯಾವಾಗೂ ಮರೆಯಂಗಿಲ್ಲ ರೀ.
ಸ್ವಲ್ಪ ನಮ್ಗೆ ಅವ್ರಿಗೆ ಗಾಡಿ ಖರ್ಚು ಇದ್ದಿದ್ದಿಲ್ಲ ರೀ ಸರ. ಹೋಗಿ ನಾನು ಒಂದು ಸ್ವಲ್ಪ ಎಲ್ಪ್ ಮಾಡೇನಿ ರೀ. ಅವ್ರ ರೊಕ್ಕದ ಸಮಸ್ಯೆ ಇದ್ದಿತ್ತು ರೀ, ಗಾಡಿ ಬಾಡಿಗೆ ಕಟ್ಸಿ ನಾನು ಕಳ್ಸೇನಿ ರೀ. ಅವ್ರು ಅರ್ಬಾವಿಗೆ ಹೋಗಿದ್ದಲ್ಲ ರೀ, ಯಾವ್ದು ಬಾಗಲಕೋಟೆಗೆ ಇವ್ರು ಗಾಡಿ ಖರ್ಚಿಗೆ ಕಳ್ಸಿದ್ರು. ಫಂಕ್ಷನ್ ಇತ್ತಲ್ಲ ರೀ, ಫಂಕ್ಷನ್ ಕಳ್ಸಿದ್ರು ಸರ.
ಮಗಳ್ದು ಖುಷಿ ಆಗ್ತೈತೆ ರೀ. ಅದು ನಾವು ಹಿಂಗಾಗ್ಯವಂತ ನಮ್ಮ ಮಕ್ಳು ಹಂಗೆ ಆಗಕ್ಕೆ ಹಚ್ಬಾರ್ದಂತ ನಾವು ನಾಲ್ಕು ಮಕ್ಳನ್ನ ಶಾಲಿಗೆ ಹಾಕಿ ಕಷ್ಟ ಬೀಳಾಕುಂತೇವೆ ರೀ ಅಷ್ಟೆ. ನಾವೀಗ ನಿಮ್ಮಂಥವ್ರ ಮನೆಗೆ ಹೋಗಿ ಕೈ ಕಾಲು ಬಿದ್ದು ಒಂದು ರೊಟ್ಟಿ ಇಸ್ಕೊಂಬರ್ಬೇಕು ರೀ, ಅಲ್ಲಿ ಇಲ್ಲಿ ಕುಂತು ತಿನ್ನಬೇಕು. ನಮ್ಮ ಮಕ್ಳು ಹಂಗೆ ಆಗಬಾರ್ದಲ್ಲ. ಈಗೆಲ್ಲ ಸೂಕ್ಷ್ಮ ಕಾಲ, ನಮ್ಮ ಮಕ್ಕಳು ಆ ಥರ ಆಗಬೇಕು, ಮಂದಿ ಹಂಗೆ ಆಗ್ಬೇಕು, ನಮ್ಮ ಹಂಗೆ ಆಗಬಾರ್ದು ಅಂತ ನಮ್ಮ ಮಕ್ಳ ಉದ್ದೇಶದಿಂದ ನಮ್ಮ ಮಕ್ಳಿಗೆ ಜೀವನ ಸಂಬಂಧ ನಾವು ಇಷ್ಟೆಲ್ಲ ಬಡದಾಡಕ್ಕೆ ಕುಂತೇವೆ ರೀ ತಂದೆ ತಾಯಿ. ಮತ್ತು ನಮ್ಮಪ್ಪ ನಮ್ಮವ್ವರು ಮತ್ತು ನಮ್ಮ ಈ ಮಟ್ಟಿಗೆ ತಂದಿಲ್ರಿ. ನಮ್ಮ ಯಾವಾಗಲೂ ಭಿಕ್ಷೆ ಬೇಡ್ಕೊತನ ಬಂದವ್ರು ನಮ್ಮಪ್ಪವ್ರು ನಮ್ಮವ್ರು ಏನಾಗ ಆದರೂ ನಾವೆಲ್ಲ ತಿಳ್ಕೊಂಡು ನಮ್ಮಪ್ಪ ನಮ್ಮವ್ವ ಹಿಂಗೆ ಮಾಡಿದ್ರು, ನಮ್ಮ ಮಕ್ಳು ನಾವು ಹಿಂಗೆ ಮಾಡಬಾರ್ದಂತ ನಾವು ಇದು ಮಾಡಕ್ಕೆ ರೀ ಸರ. ನಾ ಅದು ಜಾಸ್ತಿ ಹೋಗಂಗಿಲ್ಲ ರೀ. ನಾ ಸುಟ್ಕೇಸ್ ವ್ಯಾಪಾರ ಮಾಡ್ತಿದ್ದೀನಿ ರೀ ಫಸ್ಟಿಗೆ. ಅದು ಈಗ ಹೋಕ್ಕೇನ್ರಿ ನಾನು.
ಚೈನಾ ಬಳಿ.
ಚೈನಾ ಬಳೆ ವ್ಯಾಪಾರ ಮಾಡ್ಕೊಂಡು ಬರ್ತಿದ್ದೀನಿ ರೀ ನಾನು. 30, 40, 50 ರೂಪಾಯಿ, 100 ರೂಪಾಯಿ ಹೇಳಿದ್ರೆ 50, 40 ರೂಪಾಯಿ ಕೇಳ್ತಾರೆ ರೀ. ಅದೇ ವ್ಯಾಪಾರ ರೀ ನಮ್ಮದು. ಮತ್ತು ಸ್ವಲ್ಪ ಇದ್ರೆ ಮ್ಯಾಲೆ 5, 10 ರೂಪಾಯಿ ಕೇಳ್ತೀವಿ ರೀ. ಇದ್ದವ್ರ ಕಡೆ ಇಸ್ಕೊಂಬರ್ತೇವೆ ರೀ. ಅವ್ರು ಇಲ್ಲ ಅಂದ್ರೆ ಬಿಟ್ಟು ಬರ್ತೇವೆ ರೀ. ಆದ್ರೆ ನಮ್ಮ ಸಾವ್ಕಾರ ಕೊಡ್ತೇವೆ ರೀ, ಅವ್ರು ನಮ್ಮ ಪಗಾರ ಕೊಡ್ತಾರೆ ರೀ.
ಹ್ಞೂ ರೀ. ಅವ್ರು ತುಂಬಿಸ್ಕೊಂಬಂದು ನಮ್ಗೆ ಕೊಡ್ತಾರೆ ರೀ. ನಮ್ಮ ಸಾವ್ಕಾರ ಕೊಡ್ತೀವಿ ರೀ, ನಮ್ಮ ಪಗಾರ ಕೊಡ್ತಾರೆ ರೀ ಅವರು. ನಾವು ಅದ್ರಾಗ 10-20 ರೂಪಾಯಿ ವ್ಯಾಪಾರ ಮಾಡ್ಕೊಂಡಿರ್ತೇವಲ್ಲ ರೀ, ಅದು ನಾವು ಉಳ್ಸ್ಕೊಂತೇವೆ ರೀ. ಅದು ಆದ್ರೆ ಉಳ್ಸ್ಕೊಂತೇವೆ ರೀ, ಇರ್ಲಿಕ್ರ ಇಲ್ಲ. ಊಟದ್ದು ಅದು ನಿಮ್ಮಂಥವ್ರ ಮನ್ಯಾಗ ಅದು ಎಲ್ಲಾನ ಒಂದು ರೊಟ್ಟಿ ಎರಡು ರೊಟ್ಟಿ ಹೊಟ್ಟೆ ಹಸ್ವಾದ್ರೆ ಇಸ್ಕೊಂತೇವೆ ರೀ. ಅವ್ರು ಕೊಟ್ರೆ ಉಂಡು ಬರ್ತೇವೆ ರೀ, ಇರ್ಲಿಕ್ರ ಮನೆಗೆ ಬಂದು ಅಡ್ಗೆ ಮಾಡ್ಕೊಂಡು ಊಟ ಮಾಡ್ತೇವೆ ರೀ.
ಊಟದ ಏನಿಲ್ಲ ಸರ, ಬೆಳಗ್ಗೆ ಮಾಡಿ ಹೋಗಿರ್ತೇವೆ, ಮತ್ತು ರಾತ್ರಿ ಬಂದು ಊಟ ಮಾಡೋದೇ ರೀ.
ಭಾಳ ಖುಷಿ ಆಕಿತ್ತು ರೀ. ಆಕೆ ಭಾಳ ಓದ್ತಿದ್ಲು ರೀ. ರಾತ್ರಿ ಎಲ್ಲ ಕುಂತು ಓದ್ತಿದ್ಲು ರೀ. ರಾತ್ರಿ ಲೈಟ್ ಇರಂಗಿಲ್ಲ, ಏನು ಇರಂಗಿಲ್ಲ ರೀ ಇಲ್ಲಿ ನಮ್ಮ ಮನ್ಯಾಗ. ಇವಾಗ ಒಂದು ಸ್ವಲ್ಪ ದಿವಸ ಆತು ರೀ ಹಾಕೊಂಡು, ಅಲ್ಲಿಂದ ಲೈನ್ ಹಾಕ್ಕೊಂಡೀವಿ ರೀ. ಫಸ್ಟಿಗೆ ಲೈಟ್ ಇಲ್ಲ, ಏನಿರಲಿಲ್ಲ ರೀ ನಮ್ಮದು. ಅದು ಚುಮ್ನಿನೇ ಹಾಕ್ಕೊಂಡು ಅದು ಬತ್ತಿ ಹಿಡ್ಕೊಂಡು ಅವಾಗ ಆಕೆ ಒಬ್ಬಾಕೆ ಓದ್ತಿದ್ಲು ರೀ.
ಪಠಾಣ್ ಸಾಹೇಬ್ರ ಹೆಸರನ್ನು
ಇಲ್ಲೇ ಮನ್ಯಾಗ ಕೆಳಗೆ ಕುಂತ್ಕೊಂಡು. ಇದು ಇವತ್ತು ಸ್ವಲ್ಪ ದಿವಸ ಆತು ಹಾಕ್ಸಿ. ಫಸ್ಟಿಗೆ ಏನು ಇರಲಿಲ್ಲ ರೀ, ನೀರೆಲ್ಲ ನಿಲ್ತಿದ್ವು ಎಲ್ಲ ರೀ. ಎಲ್ಲ ನೀರೆಲ್ಲ ನಿಲ್ತಾವೆ ರೀ. ಆದರೂ ಜಗ್ಗ ಆಕೆ ಕುಂತು ಭಾಳ ಓದಿ ಭಾಳ ಕಷ್ಟಪಟ್ಟಾಳೆ ರೀ. ಎಲ್ಲ ಕಡೆಯೂ ಕಾಲೇಜ್ ಹಾಕಿ ಟಾಪರ್ ರೀ. ಇಲ್ಲಿ ಭಾಳ ಜನ ಅದೀವಿ ಸರ್, ಎಲ್ಲ 95 ಮ್ಯಾಗ ಮಾಡ್ದೋರು ಅದಾರ ರೀ. ಇನ್ನು ನಮ್ಮ ಅಕ್ಕ ಬಿಟ್ಲೆ ರೀ, ನಮ್ಮ ತಂಗಿ ಅದಾಳೆ ರೀ, ನಮ್ಮ ತಮ್ಮಾರು ಅದಾರ ರೀ, ನಮ್ಮ ದೋಸ್ತರು ಅದಾರ ರೀ, ನಾನು ಹೌದು ರೀ. ಮತ್ತು ನಮ್ಮ ಫ್ರೆಂಡ್ಸು ಜಗ್ ಜನ ಅದೀರಿ ಸರ್, ಎಲ್ಲರೂ 90 ಮ್ಯಾಗ ಮಾಡಿದವ್ರು ಅದಾರ ರೀ. ಆದ್ರೆ ನಮ್ಗೆ ಏನು ಸವಲತ್ತು ಇಲ್ಲ ರೀ ಇಲ್ಲಿ. ಮನೆ ಗಿನಿ ಏನಿಲ್ಲ ರೀ. ನೀರೆಲ್ಲ ನಿಲ್ತಾವೆ ರೀ. ಬಂದರೆ ರೀ ಇಲ್ಲಿ ಮಠ ಎಲ್ಲ ಪೂರ್ತಿ ನೀರು ನಿಲ್ತಿರ್ತೈತಿ ರೀ.
ಎಷ್ಟೋ ಮನೆಯವ್ರು
ಎಲ್ಲ ಆಕೈತೆ ರೀ. ಈಗ ಇಷ್ಟ ಭಾಳ ಖುಷಿ ಆಗೈತೆ ನಮ್ಮ ಅಕ್ಕ ಮಾಡಿ.
ಇದು ಎಷ್ಟೋ ಮನೆಯವ್ರು.
ಭಾಳ ಬೇಜಾರು ಆಕೈತೆ ರೀ. ನಮ್ಮನ್ನು ನೋಡೋರು ಬೇರೆ ಕಣ್ಣಿಂದ ದೃಷ್ಟಿಯಿಂದ ನೋಡ್ತಾರೆ ನಮ್ಮನ್ನೆಲ್ಲರೂ ರೀ. ನಮ್ಮನ್ನು ನೋಡಿದ್ರೆ ಬೇರೆ ಥರ ಅಂತ ತಿಳ್ಕೊತಾರೆ ಎಲ್ಲರೂ. ಅದು ಭಾಳ ಸ್ವಲ್ಪ ಖುಷಿ ಇದು ಕಷ್ಟ ಆಕೈತೆ ರೀ ನಮ್ಗೆ. ನಮ್ಮನ್ನು ಕೆಳಗೆ ಮ್ಯಾಗ ನೋಡ್ತಾರೆ ರೀ, ಜಾತಿ ನಮ್ದು ಇಂಥದ್ದು, ನಾವು ಇಂಥವ್ರು ಅಂತ ನಮ್ಮ ಬೇರೆ ಬೇರೆ ಥರ ನೋಡ್ತಾರೆ ರೀ ಸರ. ಆದರೂ ನಾವು ಏನು ಮಾಡೋಕ್ಕಾಗಂಗಿಲ್ಲ. ನಾವು ಹಿಂಗೆ ಅದೀವಿ ಅಂತೇಳಿ ನಾವು ಸುಮ್ಮ ನಮ್ಮ ಪಾಡಿಗೆ ನಾವು ಇರ್ತೀವಿ ರೀ. ನಾವು ಓದ್ತೀವಿ ರೀ. ಜಗ್ ಜನ ಓದೋರು ಅದಾರ ರೀ ಸರ್, ಅವ್ರಿಗೆಲ್ಲರಿಗೂ ಭಾಳ ಅದ ರೀ ಸರ್. ಟ್ಯಾಲೆಂಟ್ ಐತ್ರಿ ಸರ್ ನಮ್ಮ ಹತ್ರ ಓದಾಕ ರೀ. ಆದ್ರೆ ನಮ್ಮ ಹಿಂದೆ ಅನುಕೂಲ ಇಲ್ಲ ರೀ ಸರ್.
ನಮ್ಮ ಮಕ್ಕಳು ಶಾಲೆ ಕಲ್ತಿಲ್ಲ ರೀ, ನಾವು ಕಲ್ತಿಲ್ಲ, ನಮ್ಮ ಹಿರಿಯರು ಕಲ್ತಿಲ್ಲ. ಹಂಗೆ ತಿರುಗಾಡ್ತಿದ್ವಿ ರೀ. ತಿರುಗಾಡ್ಕೊಂತ ಬಂದು ಈ ಊರು ಮೆಟ್ಟಾಗಿದ್ವಿ. ಮೆಟ್ಟಾದರೆ ಹುಡುಗರು ಎಲ್ಲ ಶಾಲೆಗೆ ಹಾಕಿದ್ವಿ. ಶಾಲೆಗೆ ಹಾಕಿದರೆ ಅವ್ರು ಮುಂದೆ ಬರ್ತಾರೆ, ನಮ್ಮನ್ನ ತೊಗೊಂತಾರೆ ಅಂತೇಳಿ ಇದು ಮಾಡಿದ್ವಿ. ಎಲ್ಲ ಶಾಲೆಗೆ ಹಾಕೀವಿ ರೀ, ಎಲ್ಲ ಶಾಲೆ ಕಲ್ತಾರೆ ರೀ. ಮೊಮ್ಮಕ್ಕಳೆಲ್ಲ 10 ಮಂದಿ ಇದ್ದಾರೆ ಮೊಮ್ಮಕ್ಕಳು, ಗಂಡು ಮಕ್ಕಳು ಎಲ್ಲರೂ ಶಾಲೆಗೆ ಹಾಕಿ. ಇದೇ ಸಂತೋಷ ರೀ. ನಮಗೇನು ಮನೆ ಆಗ್ಬೇಕು ರೀ, ಮನೆ ಆಗಬೇಕು, ಕರೆಂಟ್ ಆಗಬೇಕು, ಮಾಡ್ತೇವೆ ರೀ. ಅಂದರೆ ಊರಿನ ಜನ ಏನು ಅಂತಾರೆ, ಇವರು ಒಂದು ನೆರಳು ಮಾಡ್ಬೇಕಂತಾರೆ, ಮಾಡೋದಿಲ್ಲ.
ಭಾಳ ವರ್ಷದಿಂದ ಇದೇವೆ ರೀ. ನಮ್ಗೆ ಮಳೆ ಬಂದು ಎಲ್ಲ ಬಂದು ನಮ್ಮ ಗುಡ್ಸಲ ದೇವರು ಬೀವ್ರು ಎಲ್ಲ ಒಡ್ಕೊಂಡು ಹೋಕವ್ರಿ. ಯಾರು ಬಂದು ನಮ್ಗೆ ಕ್ಯಾರ್ ಮಾಡಂಗಿಲ್ಲ ರೀ ಸರ್. ಅವರು ಬಂದಾಗೆಲ್ಲ ಇದೇ ಹೇಳ್ತಾರೆ, ನಾವು ಮಾಡ್ತೇವೆ, ಮನೆ ಮಾಡ್ತೇವೆ, ಅದು ಮಾಡ್ತೇವೆ, ನಿಮ್ಗೆ ಪಟ್ಟ ಕೊಡ್ತೇವೆ ಅಂತ ಹೇಳ್ತಾರೆ ರೀ. ಯಾರು ಕೊಡಂಗಿಲ್ಲ, ಮುಂದಕ್ಕೆ ಬರಂಗಿಲ್ಲ. ಕರೆಂಟ್ ಒಂದು ಹಾಕಿ ಹೋಗ್ಯಾರ ಇಷ್ಟ, ಅದ್ರ ಮೇಲೆ ಏನು ಇಲ್ರಿ.
ಮಾಡ್ತಾ ಅಂದಾರ.
ಈಗೀಗ ಪಟ ಕೊಡ್ತೇವೆ, ಅದು ಕೊಡ್ತೇವೆ, ಇದು ಕೊಡ್ತೇವೆ ಅಂತ ಹೇಳಕ್ ಕುಂತಾರ್ರಿ. ನಮ್ಮ ಮ್ಯಾಲೆ ಅನ್ನೋದು ಅವ್ರಿಗೆ ಇಷ್ಟು ಅವ್ರ ಕಣ್ಣ ಇಲ್ರಿ. ಎಲ್ಲರೂ ಬರ್ತಾರೆ, ದೊಡ್ಡ ದೊಡ್ಡವರು ಬರ್ತಾರೆ, ಬಂದು ನೋಡ್ಕೊಂತಾರ, ಹಂಗೆ ಹೋಕಾರ. ಮಾಡ್ತೇವೆ ಅಂತಾರೆ, ಒಟ್ಟು ಮಾಡ್ತೇವೆ ಅಂತಾರೆ, ಮಾಡಂಗಿಲ್ಲ ಅನ್ನಂಗಿಲ್ಲ, ಮಾಡ್ತೇವೆ ಅಂತ ಹೇಳ್ತಾರೆ ಅವರು. ನಂಬಿಕೆ ಐತಿ ರೀ, ದೇವ್ರ ದಯದಿಂದ ಅವ್ರು ಮಾಡಿಕೊಟ್ರೆ ಅವ್ರು ದೇವ್ರಂತ ಪೂಜೆ ಮಾಡ್ತೇವೆ ನೋಡ್ರಿ ನಾವು.
ಲಕ್ಷ್ಮೀ ಗುಜಲೂರ್ ಮಾಡಿದ್ದು ಭಾಳ ಖುಷಿ ಆಗೈತೆ ರೀ. ನಮ್ಮ ಮಕ್ಕಳು ಹಂಗೆ ಮಾಡ್ಬೇಕಂತ ನಮ್ಮ ತಲ್ಯಾಗ ಖುಷಿ ಆಗ್ಬೇಕು ಸರ. ಈಗ ನಮ್ಮ ಮಕ್ಳು ಅಷ್ಟು ಓದಾಕ ಕುಂತಾರಲ್ರಿ, ಇನ್ನೂ ನಮ್ಗೆ ಸಾಗಿಸ್ಬೇಕು, ಇನ್ನೂ ಒಳ್ಳೇದು ರೀತಿ ಬರ್ಬೇಕಂದ್ರೆ ನಮ್ಗೊಂದು ನೆಲೆ ಇರಬೇಕು, ಮನೆ ಇರ್ಬೇಕು ರೀ. ನಮ್ಮ ಮನುಷ್ಯರಂಗೆ ನಾವು ಎಲ್ಲರ ಥರ ಮನುಷ್ಯರಂಗೆ ನಾವು ನೋಡ್ಬೇಕು ರೀ ಸರ ಅನ್ನೋದೊಂದು ಖುಷಿ ಸರ್. ಕಷ್ಟ ಆಗ್ತೈತಿ, ಖುಷಿನೂ ಆಗ್ತೈತಿ ಸರ ನಮ್ಗೆ. ಬೊಮ್ಮನಳ್ಳಿ ಸಾಹೇಬ್ರು ಬಂದಿದ್ದ ಒಂದು ಕರೆಂಟ್ ಕೊಂಬನೆ, ಖಾದ್ರಿ ಸಾಹೇಬ್ರು ಹುಡುಗರು ಆ ಸರ್ ಬಂದಿಂದ ಒಂದು ಕರೆಂಟ್ ಕೊಂಬ ಸರ, ಒಂದು ನೆಳ ಇಷ್ಟ ಕುಂದ್ರಸಾರ ರೀ. ಇನ್ನೂ ಏನು ಸಬ ಇಲ್ರಿ ಸರ ನಮ್ಗೆ. ಅಂದ್ರೆ ನೀರು ಮಳೆ ಬಂದಾಗ ಬರ್ತಾರೆ ಸರ್ ಅವರು, ಆದರೂ ಬಂದು ಒಂದು ನೀರು ಬಂದಾಗ ಸ್ವಲ್ಪ ಹೇಳಿ ಹೋಗ್ಬಿಡ್ತಾರೆ ಸರ. ಮತ್ತೆ ಒಳ್ಳೆ ಯಾರು ತಿರುಗಿ ನೋಡಲ್ಲ ಸರ. ಯಾರು ಬಂದಿಲ್ಲ ಸರ, ಇವರೇ ಫಸ್ಟ್ ಬಂದಿದ್ದು ನಮ್ಮ ಓಣಿಗೆ. ಪಠಾಣ್ ಸಾಹೇಬ್ರು ಅನೇಕ ದಾದು ಅವರ ಬಂದಿದ್ದು ಸರ, ಮತ್ತು ಬೇರೆಯವ್ರು ಯಾರು ಬಂದಿಲ್ಲ ಸರ. ಈಗ ಮಾಡ್ಸಕ್ಕೆ ಕುಂತಾರೆ ಸರ. ಏನೋ ಅವ್ರಿಗೆ ನಮಗೆ ಅವ್ರು ನಮ್ಮ ಮನೆ ಕೊಟ್ರೆ ಅವ್ರಿಗೆ ಪೂಜೆ ಮಾಡ್ತೇವೆ ನೋಡಿ ಸರ, ಸಾಯೋ ತನಕ ನೆನೆಸ್ತೇವೆ ಸರ ನಾವು.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಫ್, Vartha Bharati, ಶಿಗ್ಗಾಂವ್.